ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ನಗರ ಮಾನ್ಯ ಸದಸ್ಯ ಕಾರ್ಯದರ್ಶಿಗಳ ಆದೇಶದಂತೆ ಜಿಲ್ಲಾ ಕಾನೂನುಗಳ ಸೇವೆ ಪ್ರಾಧಿಕಾರದ ಕಾನೂನು ಸ್ವಯಂ ಸೇವಕರಾದ ಶ್ರೀನಿವಾಸ್ ಜಿ ಅವರು ರಾಜರಾಜೇಶ್ವರಿ ಝೋನ್ ಉಲ್ಲಾಳ ಹಾಗೂ ಉಲ್ಲಾಳ ಉಪನಗರದಲ್ಲಿ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಬಡಾವಣೆಯ ಸಾರ್ವಜನಿಕರೊಂದಿಗೆ ಮೂಲಭೂತ ಹಕ್ಕುಗಳು ಮತ್ತು ಪಾರದರ್ಶಕತೆ ಉಪಕ್ರಮಕ್ಕಾಗಿ ನ್ಯಾಯ ಜಾಗೃತಿ ಯೋಜನೆಯ ಕುರಿತಾಗಿ ನಿವಾಸಿಗಳಿಗೆ ಅರಿವು ಮೂಡಿಸಲಾಯಿತು. ಇದರೊಟ್ಟಿಗೆ ತುರ್ತು ಸಮಯದ ನಂಬರ್ಗಳನ್ನು ಕೂಡ ಮಾಹಿತಿಯ ರೂಪದಲ್ಲಿ ನೀಡಲಾಯಿತು. ಇನ್ನು ಕಾನೂನು ಸೇವೆಗಳ ಪ್ರಾಧಿಕಾರದ ಧ್ಯೇಯೋದ್ದೇಶಗಳನ್ನು ನೋಡುವುದಾದರೆ, ಉಚಿತ ಕಾನೂನು ನೆರವುಗಳನ್ನು ನೀಡುವುದು, ಉಚಿತ ಕಾನೂನು ಸಲಹೆಗಳನ್ನು ನೀಡುವುದು, ಜನತಾ ನ್ಯಾಯಾಲಯ ಲೋಕ್ ಅದಾಲತ್ಗಳನ್ನು ಏರ್ಪಡಿಸುವುದು, ಮಧ್ಯಸ್ಥಿಕೆ ಕೇಂದ್ರಗಳ ಮೂಲಕ ಸಂಧಾನ ವ್ಯವಸ್ಥೆಯನ್ನು ರೂಪಿಸುವುದು, ವ್ಯಾಜ್ಯ ಪೂರ್ವ ಸಮಸ್ಯೆಗಳ ಪರಿಹಾರವನ್ನು ಕೊಡಿಸುವುದು, ಖಾಯಂ ಜನತಾ ನ್ಯಾಯಾಲಯದ ಉದ್ದೇಶವನ್ನು ರೂಪುಗೊಳಿಸುವುದು, ಕಾನೂನು ಸಾಕ್ಷರತಾ ಕಾರ್ಯಕ್ರಮಗಳನ್ನು ರೂಪಿಸುವುದು, ಸಂತ್ರಸ್ತರ ಪರಿಹಾರ ಯೋಜನೆಯನ್ನು ಕಲ್ಪಿಸುವುದು, ನ್ಯಾಯ ಸಂಯೋಗವನ್ನು ರಚಿಸುವುದು. ಒಟ್ಟಾರೆಯಾಗಿ ಕಾನೂನು ನೆರವು ಘಟಕವನ್ನು ಒಂದೇ ಸೂರಿನಡಿನಲ್ಲಿ ತರುವುದು ಈ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಧ್ಯೇಯೋದ್ದೇಶಗಳಲ್ಲಿ ಒಂದಾಗಿರುತ್ತದೆ.
ನಮಸ್ಕಾರ, ನನ್ನ ಹೆಸರು Srinivas, para legal volunteer from District Legal Service ಅಥಾರಿಟಿಯಿಂದ. ಇವತ್ತು ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಅದೊಂದು ರೀತಿ ಯಶಸ್ವಿನಿ ಆಗಿ ಯಶಸ್ವಿನಿ ಆಗಿದೆ. ಕಾರಣ, ಕಾನೂನಿನ ಅರಿವು ನೆರವು ತುಂಬ ಜನಕ್ಕೆ ತಿಳಿಯುವಂಥ ಕೆಲಸ ಆಗಬೇಕಿತ್ತು. ಅದು ಮೊದಲು ಚಾಲನೆ ಸಿಕ್ಕಿದೆ ಇವತ್ತು ನಮಗೆ. ಇಲ್ಲಿ ಬಂದಂಥ ಈ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಎಷ್ಟೋ ಜನಗಳಿಗೆ ವಿಚಾರಗಳು, ಕಾನೂನು ಅಂದ್ರೆ ಅಂತ ಬರೀ ಟಿ ವಿಗಳಲ್ಲಿ ನ್ಯೂಸ್ಗಳಲ್ಲಿ ಮಾತ್ರ ನೋಡಿದರು. ಅದು ಅರಿವು ಇಂದ ಮತ್ತು ನೆರವು ಹೇಗೆ ದೊರಕುತ್ತೆ ಅನ್ನೋದನ್ನು ಇವತ್ತೊಂದು ಸಣ್ಣ ತುಣುಕುಗಳಿಂದ ಅವ್ರಿಗೆ ವಿಚಾರ ಮುಟ್ಟಿಸುವಂಥ ಕೆಲಸ ಮಾಡಿದ್ದೀನಿ. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾನೂನು ಅಂದರೆ ಏನಂತ ಪ್ರತಿಯೊಬ್ಬರು ತಿಳಿಸುವಂಥ ಕೆಲಸ ನಾವುಗಳು ಮಾಡ್ತಾ ಬಂದರೆ ಅದು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಸಮಾಜಕ್ಕೆ ಒಂದು ಸ್ಟ್ರಾಂಗ್ ಆಗಿ, ಇವಾಗ ನಾವು ಚಿಟಿಕೆ ಹೊಡೆದು ಚಾಲೆಂಜ್ ಮಾಡ್ತಾ ಇದೀವಿ, ಮುಷ್ಟಿಯಾಗಿ ಎಲ್ಲ ಹುಮ್ಮತ್ತಾಗಿ ಬರ್ಬೋದು. ಆ ಕಾರಣದಿಂದ ಈ ಕಾರ್ಯಕ್ರಮ ತುಂಬ ಅವಶ್ಯಕತೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದನ್ನು ನಾನು ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸ ನಮ್ಮ ಡಿ ಎಲ್ ಎಸ್ ಎ ಮಾಡ್ತಾ ಇದೆ. ಅದಕ್ಕೆ ಸಪೋರ್ಟ್ ಪ್ಯಾರಾಲೀಗಲ್ ವೆಂಡರ್ಸ್ ನಾವೆಲ್ಲ ಸಾಕಷ್ಟು ಜನ ಇದ್ದೀವಿ, ನಡ್ಕೊಂಡು ಹೋಗ್ತೀವಿ. ಮುಖ್ಯವಾಗಿ ಮಹಿಳೆಯರಿಗೆ ಇವತ್ತು ಬೆನ್ನೆಲುಬಾಗಿ ನಿಂತಿರೋದು ಕಾನೂನು, ಲೀಗಲ್. ಇವತ್ತು ಆ ಲೀಗಲ್ಲು ಸ್ಟ್ರಾಂಗ್ ಆಗಿರೋದಕ್ಕೆ ಇವತ್ತು ಮಹಿಳೆಯರು ಸ್ವಲ್ಪ ಉಸಿರಾಡ್ತಾ ಇದ್ದಾರೆ. ನೆಕ್ಸ್ಟ್ ಅವ್ರು ಇನ್ನೂ ಸ್ಟ್ರಾಂಗ್ ಆಗಬೇಕು ಅಂತಂದರೆ ಈ ಎಲ್ಲ ಮಹಿಳೆಯರು ಲೈಕ್ ಮುಷ್ಟಿ ಆಗಬೇಕು. ಇದಕ್ಕೆ ಬ್ಯಾಕ್ ಬೋನ್ ಆಗಿ ನಮ್ಮ ಲೀಗಲ್ ಇದೆ. Thank you so much.
ನನ್ನ ಹೆಸರು ಭಾರತಿ ಅಂತ, ಉಳ್ಳಾಲ್ ಬಸ್ತಿ ಅಂಗನವಾಡಿ ವರ್ಕರು. ಕಾನೂನು ಬಗ್ಗೆ ತಿಳ್ಕೊಂಡಿದ್ದು ಅಂದರೆ ಇಷ್ಟು ಇದ್ರಾಗಿ ನಮಗೆ ಲಾಯರು ಫ್ರೀಯಾಗಿ ಇದಾಗ್ತಾರೆ ಇವೆಲ್ಲ ನಮಗೆ ಗೊತ್ತಿರಲಿಲ್ಲ. ನಾವೇನಿದ್ರು ಟೇಷನ್ ಮುಖಾಂತರನೇ ಹೋಗ್ಬೇಕೇನೋ, ಟೇಷನ್ ಮುಖಾಂತರ ಹೋಗಿ ಲಾಯರ್ ಕೊಡೋಕೆ ಫೀಸು ಅದೆಲ್ಲ ನಮ್ಮ ಹತ್ರ ಈಗ ಕೆಲಸ ಮಾಡತ್ತವು ಅಲ್ಲಿ ಎಲ್ಲ ಮಹಿಳೆಯರಿಗೆ ಅದೆಲ್ಲ ಲಭ್ಯ ಇರಲಿಲ್ಲ. ಆದರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಮಗೇನು ಅಂತಂದರೆ ಕಾನೂನು ಬಗ್ಗೆ ನಮ್ಮ ಹತ್ರ ದುಡ್ಡಿಲ್ಲ ಕಾಸಿಲ್ಲ ಅಂತಂದ್ರೂ ಫ್ರೀಯಾಗಿ ಇದು ಡಿ ಎಸ್ ಎನ್ ಎಲ್ ಮೂಲಕ ಹೋದರೆ ಅಲ್ಲೋಗಿ ನಾವು ಪಡ್ಕೊಂಬೋದು, ನಮ್ಗೆ ಏನು ಸಮಸ್ಯೆ ಇದೆಯೋ ಅದನ್ನಲ್ಲಿ ಹೇಳಿ ನಾವು ತಿಳ್ಕೊಂಬೋದು ಅನ್ನೋದ್ರ ಬಗ್ಗೆ ಚೆನ್ನಾಗಿ ಸವಿಸ್ತಾರವಾಗಿ ಶ್ರೀನಿವಾಸ್ ಸರ್ ತಿಳಿಸ್ಕೊಟ್ರು. ಅದನ್ನ ನಾವು ಊರಲ್ಲಿ ಎಲ್ಲ ಮಹಿಳೆಯರಿಗೆ ತಿಳಿಸಿ ಇದು ಮಾಡೋಕ್ಕೆ ನಮ್ಗೆ ಅನುಕೂಲ ಆಯಿತು. ನಮ್ಗೆ ಇದ್ರ ಬಗ್ಗೆ ತುಂಬ ಇವತ್ತಿನ ಕಾರ್ಯಕ್ರಮ ನಮಗೆ ತುಂಬ ಬೇಕಾಗಿತ್ತು, ಅವಶ್ಯವಾಗಿತ್ತು. ಅದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ ಸರ್.
ನಾನು ಉಲ್ಲಾಳ ಅಂಗನವಾಡಿ ವರ್ಕರು. ನಮಗೆ ಡಿ ಎಸ್ ಎನ್ ಎಲ್ ಅವರು ಇವತ್ತು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಯಾವುದೇ ವಿಷಯ ಆಗಿರ್ಬೋದು, ಮಹಿಳೆಗೆ ಆಗೋ ಶೋಷಣೆ ಮತ್ತು ಗಂಡ ಹೆಂಡತಿ ಸಮಸ್ಯೆ, ಮತ್ತು ನಾನು ಆರ್ ಟಿ ಬಗ್ಗೆ ಕೇಳಿದೆ, ಅದ್ರದ್ದು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಸ್ಕೂಲಲ್ಲಿ ಈಗ ಬಡವ್ರ ಮಕ್ಕಳು ಓದೋಕ್ಕೆ ಆಗ್ತಾ ಇಲ್ಲ, ಬಟ್ ಅದ್ರ ಬಗ್ಗೆ ಆರ್ ಟಿ ಇದು ಇದೆ, ನಾನು ತಿಳಿಸ್ಕೊಡ್ತೀನಿ ನಿಮಗೆ ಅಂತ ಸವಿಸ್ತಾರವಾಗಿ ಹೇಳಿದ್ದಾರೆ.
ಸುನಂದ ನನ್ನ ಹೆಸರಂತ, ಅಂಬೇಡ್ಕರ್ ನಗರ. ಮೊದಲು ನಮಗೆ ಯಾವ ಟೇಷನ್ನು ಕಾನೂನು ಏನೂ ಗೊತ್ತಿರಲಿಲ್ಲ. ಈಗ ಮಹಿಳೆಯರಿಗೆ ಒಂದು ಕಾನೂನು ಅರಿವು, ಏನು ಮಾಡಬೇಕು, ಯಾವ್ಯಾವ ಕಡೆ ಎಲ್ಲೆಲ್ಲಿ ಕೋರ್ಟ್ ಇದ್ದಾವೆ, ಒಂದು ನಾಲ್ಕು ಕೋರ್ಟ್ ಬಗ್ಗೆ ವಿವರ ತಿಳಿಸ್ಕೊಟ್ರು. ಮತ್ತು ಕಾನೂನು ಅಂದರೆ ಏನು, ಮಹಿಳೆಯರು ಎಲ್ಲ ಒಳಗಡೆ ಒಂದು ಮೂಲೆಯಲ್ಲಿ ಕೂತಿದ್ರು ಅಂದರೆ ಟಿ ವಿ ಚಾನಲ್ಲು ಅವು ಯೂಟ್ಯೂಬಲ್ಲಿ ನೋಡ್ಕೊಂಡಿದ್ರು. ಆದರೆ ಇಲ್ಲಿ ನೇರ ನೇರವಾಗಿ ಶ್ರೀನಿವಾಸ್ ಸಾರು ಡೈರೆಕ್ಟಾಗಿ ಡಿ ಎಸ್ ಎನ್ ಎಲ್ ಮೂಲಕ ವಿವರವಾಗಿ ತಿಳಿಸಿದ್ದಾರೆ. ಇನ್ನು ಮುಂದೆ ಅವ್ರು ಇದೇ ಥರ ಸದಾ ನಮಗೆ ನೇರ ಸಹಕಾರ ನೀಡಬೇಕಂತ ಕೇಳ್ಕೊತೀನಿ.